ವೀಕ್ಷಕರೇ, ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಇದರದ್ದು ಕಟ್ಟಿಂಗ್ ಕೂಡ ಹಾಕಿದ್ದೆ ನಾನು. ಅಪ್ಪರ್ ಚೆಸ್ಟ್ ಎಷ್ಟಿದೆ, 10.5 ಇಂಚ್ ಇರ್ತಕ್ಕಂಥದ್ದು. ಸೊ ಕೆಲವೊಬ್ಬರು ಡೌಟನ್ನು ಪ್ರಶ್ನೆಯನ್ನು ಕೇಳಿದರು. ಏನು ಪ್ರಶ್ನೆ ಕೇಳಿದರು ಅಂತಂದರೆ, ಫ್ರಂಟ್ ಡಾಟ್ ಆಲ್ರೆಡಿ ನೀವು ನೋಡಿದರೆ, ಈಗ ಫ್ರಂಟ್ ಡಾಟನ್ನು ನಾನು ಹಿಡ್ಕೊಂಡಿದ್ದೀನಿ. ಸೊ ಫ್ರಂಟ್ ಡಾಟ್ ಹಿಡಿದ ಮೇಲೆ ನಮಗೆ ಅಪ್ಪರ್ ಚೆಸ್ಟ್ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ, ಯಾವ ರೀತಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಸೊ ಇದು ಸಾಕಷ್ಟು ಜನಕ್ಕೆ ಡೌಟ್ ಇತ್ತು. ಸೊ ತುಂಬ ಒಳ್ಳೆಯ ಪ್ರಶ್ನೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ರೀತಿ ಫಿಟ್ಟಿಂಗನ್ನು ಕೊಟ್ಟಾಗ ನಮಗೆ ಹಾಫ್ ಇಂಚ್ ಕಡಿಮೆ ಖಂಡಿತವಾಗಲೂ ಬರುತ್ತೆ. ಸೊ ಇದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅಂತಂದರೆ, ನಾವು ಫಸ್ಟಿಗೆ ಕಟ್ಟಿಂಗ್ ಮಾಡಬೇಕಾದ್ರೆ ಇದಕ್ಕೆ ಪ್ಲ್ಯಾನನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಎಲ್ಲಿ ಅಡ್ಜಸ್ಟ್ ಮಾಡಬೇಕು ಅದು ತುಂಬ ಇಂಪಾರ್ಟೆಂಟ್. ಒಂದು ವೇಳೆ ನಾನು ಅಪ್ಪರ್ ಚೆಸ್ಟ್ 10.5 ಇಂಚು ಇಲ್ಲಿ ಬರ್ತಾ ಇಲ್ಲ, ಸೊ ನನಗೆ ಎಷ್ಟಕ್ಕೆ ಬೇಕು, 10.5 ಇಂಚು ಬೇಕು ಅಂದರೆ ಹಾಫ್ ಇಂಚ್ ಡಿಫ್ರೆನ್ಸ್ ಇದೆ. ಹಾಫ್ ಇಂಚ್ ಡಿಫ್ರೆನ್ಸ್ ಈ ಕಡೆ ತೆಗೆದುಕೊಂಡಾಗ ಏನಾಗುತ್ತೆ, ನಮಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಸೊ ಹಾಗಿದ್ರೆ ಎಲ್ಲಿ ಇದನ್ನು ಕೊಡಬೇಕು ಅಂತಕ್ಕಂಥದ್ದು ನೋಡೋಣ. ಮೊದಲಿಗೆ ಇದ್ರ ಶೇಪನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಣ. ಸ್ಟಿಚಿಂಗ್ ಮಾಡಿ ಆದಮೇಲೆ ಈ ರೀತಿ ಬರುತ್ತೆ ನಿಮಗೆ ಕಂಪಲ್ಸರಿ. ಇಲ್ಲ ಎರಡನ್ನ ಜೋಡಿಸಿ ನೀವು ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ರೂ ಕೂಡ ನೀವು ಶೇಪನ್ನು ತೆಗಿಬೇಕಾಗತ್ತೆ, ಓಕೆನಾ? ಹಾಗಾಗಿ ಇಲ್ಲಿ ಶೇಪನ್ನು ತೆಗಿತಾ ಇದ್ದೀನಿ. ನಾವು ಎಲ್ಲಿಗೆ ಕಟ್ಟಿಂಗ್ ಮಾಡಿದ್ದೀವಿ ಅಲ್ಲಿಗೆ ಶೇಪನ್ನು ತೆಗಿತಾ ಇದ್ದೀನಿ, ಓಕೆನಾ? ಸೊ ಯಾರೆಲ್ಲ ಚಾನಲ್ಗೆ ಹೊಸಬರಾಗಿದ್ರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈ ರೀತಿ ಫ್ರಂಟಲ್ಲಿ ನಮಗೆ ಆರ್ಮೋಲ್ ರೌಂಡನ್ನು ಅಡ್ಜಸ್ಟನ್ನು ಮಾಡ್ಕೊಂಡಿದ್ವಿ. ಸೊ ಈಗ ಮಾಡ್ಕೊಂಡು ಆದಮೇಲೆ ನೋಡಿ, ಕಟ್ಟಿಂಗಲ್ಲಿ ಫಾಲ್ಟ್ ಎಲ್ಲಿ ಆಗುತ್ತೆ ನಮಗೆ ಅಂತಂದರೆ, ಈಗ ನಮಗೆ 10.5 ಹಾಫ್ ಇಂಚ್ ಬೇಕು. ಇಲ್ಲಿ ನಮಗೆ ಕರೆಕ್ಟಾಗಿರ್ತಕ್ಕಂಥ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಸಿಕ್ಕಿದೆ, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಇನ್ಕ್ಲೂಡಿಂಗ್ ಟಕ್ಸ್ ಹಿಡಿದ ಆದಮೇಲೆ. ಈಗ ನಮಗೆ ಆಲ್ಟ್ರೇಷನ್ ಎಲ್ಲಿ ನಮಗೆ ಬರುತ್ತೆ, ಕಟ್ಟಿಂಗ್ ಮಾಡೋದ್ರಲ್ಲಿ ನಾವು ಎಲ್ಲಿ ಎಚ್ಚರ ವಹಿಸಬೇಕು ಅಂತಂದರೆ, ನಿಮಗೆ ಸಾಕಷ್ಟು ದಿನಗಳಿಂದ ಮತ್ತು ಸಾಕಷ್ಟು ಎಲ್ಲ ವೀಡಿಯೋಗಳಲ್ಲಿ ನಿಮಗೆ ತೋರಿಸಿದೆ ನಾನು. ಏನು ತೋರಿಸಿದ್ದೀನಿಯಪ್ಪ ಅಂತಂದರೆ, ನೀವು ಈ ಒಂದು 1 ಇಂಚ್, ನಾನು ಇಲ್ಲಿ ಏನು ಹೇಳಿದೆ, ಮಿನಿಮಮ್ 1.5 ಇಂಚು ನಿಮಗೆ ಗ್ಯಾಪ್ ಅಂತಕ್ಕಂಥದ್ದು ಬೇಕಾಗತ್ತೆ ನಮಗೆ ಆಲ್ಟ್ರೇಷನ್ ಮಾಡಲಿಕ್ಕಾಗಿರಲಿ ಅಥವಾ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬೇಕಾಗತ್ತೆ ಅಂತ ಹೇಳಿದ್ದೆ. ಈಗ ಕೂಡ ಅಷ್ಟೇ, ನಮಗೆ ಫ್ರಂಟಲ್ಲಿ ಇಲ್ಲಿ ನಾವು ಆಲ್ಟ್ರೇಷನ್ನ ಮಾಡಬಹುದು, ಇಲ್ಲಿ ನಾವು ಎಕ್ಸ್ಟೆನ್ಷನ್ನ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಅದರ ಬದಲಾಗಿ ನಾವೇನು ಮಾಡಬೇಕು, ಇಲ್ಲಿ ಎಕ್ಸ್ಟೆನ್ಷನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾಕೆ ಇಲ್ಲಿ ಎಕ್ಸ್ಟೆನ್ಷನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತಂದರೆ, ನಾವು ಬಟ್ಟೆನ ಈ ಭಾಗದಲ್ಲಿ ಕಟ್ಟಿಂಗನ್ನು ಮಾಡಿರ್ತೀವಿ ಶೇಪ್ಗೋಸ್ಕರ. ಸೊ ಶೇಪ್ಗೋಸ್ಕರ ಇಲ್ಲಿ ಕಟ್ಟಿಂಗನ್ನು ಮಾಡಿದಾಗ ನಾವು ಎಕ್ಸ್ಟ್ರಾ ಬಟ್ಟೆನ ಈ ಕಡೆನೇ ತೆಗೆದುಕೊಳ್ಬೇಕಾಗತ್ತೆ, ಹಾಫ್ ಇಂಚು. ಸೊ ಒಂದು ವಿಷಯ ಕ್ಲಿಯರಾಗಿ ನೆನಪಿಟ್ಕೊಳ್ಳಿ, ಆರ್ಮೋಲ್ ಹತ್ರ, ಆರ್ಮೋಲ್ ರೌಂಡ್ ಹತ್ರ ನೀವು ಟಕ್ಸನ್ನು ಹಿಡಿಬೇಕಾದ್ರೆ ನೀವು ಇಲ್ಲಿ ಹಾಫ್ ಇಂಚ್ ಟಕ್ಸ್ ಬರ್ತಾ ಇದೆನಾ ಅಥವಾ ಮುಕ್ಕಾಲು ಇಂಚ್ ಟಕ್ಸ್ ಬರ್ತಾ ಇದೆನಾ ತಿಳ್ಕೊಂಡು ಬಿಟ್ಟು ಅದರ ಆಧಾರದ ಮೇಲೆ ಫ್ರಂಟಲ್ಲಿ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಕೊಂಡು ನೀವು ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಇಲ್ಲಿ ಎಕ್ಸ್ಟ್ರಾ ಬಟ್ಟೆನ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ಯಾವಾಗ ಎಕ್ಸ್ಟ್ರಾ ಬಟ್ಟೆನ ತೆಗೆದುಕೊಳ್ತೀರಿ ನಿಮಗೆ ಈ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಸಾಕಷ್ಟು ಜನಕ್ಕೆ ಏನಾಗುತ್ತೆ, ಈ ಹಾಫ್ ಇಂಚ್ ಇರೋದ್ರಿಂದ ಇದು ಈ ರೀತಿ ಒಳಗಡೆ ಎಳ್ಕೊಳ್ಳುತ್ತೆ. ಇದು ಈ ರೀತಿ ಎಳ್ಕೊಂಡಾಗ ಏನಾಗುತ್ತೆ, ಇಲ್ಲಿ ರೌಂಡ್ ಶೇಪ್ ಇರ್ತಕ್ಕಂಥದ್ದು ವಿ ಶೇಪ್ಗೆ ಕನ್ವರ್ಟ್ ಆಗುತ್ತೆ. ನಿಮಗೆ ಟೈಟ್ನೆಸ್ ಅಂದರೆ ಪ್ರೆಸ್ ಆಗಿ ಕೂತ್ಕೊಳ್ಳುತ್ತೆ, ಅಪ್ಪರ್ ಚೆಸ್ಟ್ ಹತ್ರ ವೆರಿ ಟೈಟ್ ಅಂತಕ್ಕಂಥದ್ದು ಬರುತ್ತೆ. ಇಲ್ಲಿ ಲೂಸಿಂಗ್ ಅಂತಕ್ಕಂಥದ್ದು ಕೊಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾವೇನು ಕೊಟ್ಟಿರ್ತೀವಿ ಅಂದರೆ ಆರ್ಮೋಲ್ ರೌಂಡಿಗೆ ಏನು ಮೆಜರ್ಮೆಂಟ್ ಬೇಕು ಆ ಮೆಜರ್ಮೆಂಟು ಪ್ಲಸ್ ಅಪ್ಪರ್ ಚೆಸ್ಟ್ಗೆ ಏನು ಮೆಜರ್ಮೆಂಟ್ ಬೇಕು ಅದನ್ನು ಕರೆಕ್ಟಾಗಿ ಕೊಟ್ಟರೆ ಅದೇ ನಮಗೆ ಲೂಸಿಂಗ್ ಅಂಥೇಳಿ ಕನ್ವರ್ಟ್ ಆಗುತ್ತೆ. ಸಾಕಷ್ಟು ಜನಕ್ಕೆ ಇದು ಕನ್ಫ್ಯೂಸನ್ ಆಗುತ್ತೆ ಲೂಸಿಂಗ್ ಅಂತ ಅನ್ನೋದು. ಸೊ ಇಲ್ಲಿ ಲೂಸಿಂಗ್ ಅನ್ನಲ್ಲ, ಇಲ್ಲಿ ನೋಡಿ ನನಗೆ ಬೇಕಾಗಿರ್ತಕ್ಕಂಥದ್ದು 10.5 ಇಂಚು. ನಾನು ಕಟಿಂಗ್ ಮಾಡಿದಾಗ ನನಗೆ ಬಂದಿರತಕ್ಕಂಥದ್ದು 10.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥದ್ದು ಹಾಫ್ ಇಂಚು, ಹಾಫ್ ಇಂಚು, ಮುಕ್ಕಾಲು ಇಂಚು ನಾನು ಟಕ್ಸನ್ನು ಹಿಡಿದಿದ್ದೀನಿ. ಈಗ ಮುಕ್ಕಾಲು ಇಂಚು ಟಕ್ಸ್ ಹೋಗಿದೆ ನನಗೆ, 9.75 ಇಂಚು ಬರ್ತಾಯಿದೆ. ಸೊ ಮುಕ್ಕಾಲು ಇಂಚು. ಸೊ ಇದನ್ನೇ ಲೂಸಿಂಗ್ ಅಂತ ಹೇಳಿಬಿಟ್ಟು ನಿಮಗೆ ಕನ್ಫ್ಯೂಸನ್ನು ಮಾಡ್ತಾರೆ. ಲೂಸಿಂಗ್ ಅಲ್ಲ, ನಮಗೆ ಅಪ್ಪರ್ ಚೆಸ್ಟಿಗೆ ಎಷ್ಟು ಮೆಜರ್ಮೆಂಟ್ ಬೇಕು ಅಷ್ಟೇ ಮೆಜರ್ಮೆಂಟ್ನ ನಾವು ಇಟ್ಕೊಳ್ತಾ ಇದ್ದೀವಿ. ಅರ್ಥ ಆಯ್ತಾ? I hope ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ವೀಡಿಯೋನ ಮತ್ತೆ ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ವೀಡಿಯೋನ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಸಿಂಪಲ್ ಕಾನ್ಸೆಪ್ಟ್, ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಷ್ಟೇ ಮೆಜರ್ಮೆಂಟ್ ಬೇಕು ಆಫ್ಟರ್ ಸ್ಟಿಚಿಂಗು. ಸೊ ಆಫ್ಟರ್ ಸ್ಟಿಚಿಂಗ್ ಅದು ಬರ್ತಾ ಇಲ್ಲ. ಎದಕ್ಕೆ ಬರ್ತಾ ಇಲ್ಲ ಅಂದರೆ ಟಕ್ಸಲ್ಲಿ ವೇರಿಯೇಷನ್ ಆಗ್ತಾ ಇದೆ. ನಾವು ಮುಕ್ಕಾಲು ಇಂಚ್ ಟಕ್ಸ್ ಹಿಡಿತೀವಿ, ಕೆಲವೊಬ್ರು ಹಾಫ್ ಇಂಚ್ ಹಿಡಿತಾರೆ, ಕೆಲವೊಬ್ರು ಬಹಳ ಲೈಟಾಗಿ ಹಿಡಿತಾರೆ, ಕಾಲು ಇಂಚ್ ಮಾತ್ರ ಹಿಡಿತಾರೆ, ವ್ಯತ್ಯಾಸ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ಆರ್ಮೋಲ್ ರೌಂಡ್ ಎಷ್ಟಕ್ಕೆ ಬೇಕು ಅದರ ಆಧಾರದ ಮೇಲೆ ಇಲ್ಲಿ ನಾವು ಜಾಸ್ತಿ ತೆಗೆದುಕೊಂಡಿದ್ದೀವಿ ಅಂತ ಇಟ್ಕೊಳ್ಳಿ, ಇಲ್ಲಿ ಜಾಸ್ತಿ ಹಿಡಿಲೇಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಸೊ ಇಲ್ಲಿ ಜಾಸ್ತಿ ಹಿಡಿಲೇಬೇಕಾದಂಥ ಅನಿವಾರ್ಯತೆ ಬಂದಾಗ ನಮಗೆ ಇಲ್ಲಿ ಬಟ್ಟೆ ಬೇಕಾಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಕಟಿಂಗ್ ಮಾಡ್ಕೋಬೇಕಾದ್ರೆ ಈ ಸ್ಪೇಸಲ್ಲಿ ಅಂದರೆ ಫ್ರಂಟ್ ಉಕ್ಸ್ ಪಟ್ಟಿ ಏನು ಕಾಜಪಟ್ಟಿಗೆ ನಾವು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಳ್ತೀವಿ, ಆ ಜಾಗದಲ್ಲಿ ಮಿನಿಮಮ್ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ನಿಮಗೆ ಆಫ್ಟರ್ ಸ್ಟಿಚಿಂಗ್ ಮಾಡಿ ಆದಮೇಲೆ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಕೆಲವೊಬ್ರು ಹೇಳ್ಬೋದು ಮೆಜರ್ಮೆಂಟ್ ನಮಗೆ ಸಿಗ್ತಾ ಇಲ್ಲ ಸರ್, ಸರಿಯಾಗಿ ಬರೋಲ್ಲ, ಯಾಕಂದರೆ ಸ್ಟಿಚಿಂಗ್ ಮಾಡಿ ಆದಮೇಲೆ ವೇರಿಯೇಷನ್ ಆಗ್ತಾ ಇರುತ್ತೆ, ಸೊ ನಾವು ಹೆಂಗೆ ಮಾಡಬೇಕು ಅದಕ್ಕೆ ಅಂತ ಕೆಲವೊಬ್ರು ಹೇಳ್ಬೋದು. ನಾನು ಹೇಳೋದೇನಪ್ಪ ಅಂತಂದರೆ, ಈಗ ನಿಮಗೆ ಸಿಂಪಲ್ಲಾಗಿ ಹೇಳ್ತೀನಿ. ಇದು ಸ್ಟ್ರೇಟ್ ಲೈನ್ ಅಂತ ಅಂದ್ಕೊಳ್ರಿ, ಒಂದು ಸ್ಟ್ರೇಟ್ ಲೈನ್ ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಸಿಂಪಲ್ ಹೇಳ್ತಾ ಇದ್ದೀನಿ, ಓಕೆ. ಸಿಂಪಲಾಗಿ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ನೋಡಿ, ಇದು ನಮಗೆ ಅಪ್ಪರ್ ಚೆಸ್ಟ್ ಲೈನ್, ಇಲ್ಲಿ ಲೈನ್ ಕೂತ್ಕೊಳ್ಳುತ್ತೆ, ಓಕೆನಾ. ಅಥವಾ ಈ ಲೈನ್ನ ಡ್ರಾ ಮಾಡಿರಿ ಅಂತ ಇಟ್ಕೊಳ್ಳಿ, ಇಲ್ಲಿಂದ ನಮಗೆ 10.5 ಇಂಚ್ ಬೇಕಲ್ವ, 10.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಓಕೆನಾ. 10.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಮೆಜರ್ಮೆಂಟ್ನ ಇಲ್ಲಿ ಇಟ್ಕೊಳ್ಳಿ.
ಓಕೆನಾ? ಇಲ್ಲಿ ಇಟ್ಕೊಂಡು ಇದನ್ನು ಆ್ಯಸ್ it is ನೀಟಾಗಿ ಇಷ್ಟು ಬಿಟ್ಕೊಳ್ಳಿ. ಇಲ್ಲಿ ಬಿಟ್ಕೊಂಡಾಗ ನಿಮಗೆ ಆಟೋಮೆಟಿಕ್ಲಿ ಗೊತ್ತಾಗುತ್ತೆ ಎಷ್ಟು ನಮಗೆ ಬೇಕು. ಇಲ್ಲಿ ಇದು ಸ್ಟಿಚಿಂಗ್ ಮಾರ್ಜಿನು, ಇಲ್ಲಿಂದ ನಮಗೆ 1 ಇಂಚ್ ಎಕ್ಸ್ಟ್ರಾ ಬೇಕಾಗ್ತಾ ಇದೆ. ಅಂದರೆ ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟರೆ ಮುಕ್ಕಾಲು ಇಂಚು ನಮಗೆ ಎಕ್ಸ್ಟ್ರಾ ಬೇಕಾಗ್ತದೆ. ಇಲ್ಲಿಂದ ನಮಗೆ ಕಾಲು ಇಂಚ್ ಎಕ್ಸ್ಟ್ರಾ, ಅಂದರೆ ಇಲ್ಲಿಗೆ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು ನಾವು. ಇಷ್ಟು ಬಟ್ಟೆ ನಮಗೆ ಸಿಗ್ತಾ ಇಲ್ಲ, ಇಷ್ಟು ಬಟ್ಟೆ ನಮಗೆ ವೇರಿಯೇಷನ್ ಆಗ್ತಾ ಇದೆ ಅಪ್ಪರ್ ಚೆಸ್ಟಲ್ಲಿ. ಸೊ ಈ ರೀತಿ ವೇರಿಯೇಷನ್ ಆದಾಗ ನಮಗೆ blouse ಅಂತಕ್ಕಂಥದ್ದು ಆಟೋಮೆಟಿಕ್ಲಿ ಟೈಟಾಗಿ ಬಂದೇ ಬರುತ್ತೆ. ಓಕೆನಾ? ಟೈಟಾಗಿ ಬಂದೇ ಬರುತ್ತೆ. ಸೊ ನೋಡಿ, ನಾವು ಇಷ್ಟು ಕ್ರಾಸಲ್ಲಿ ಕಟ್ ಮಾಡಿದ್ರೂ ಕೂಡ ನಮಗೆ ಇಲ್ಲಿ ಈ ವ್ಯತ್ಯಾಸ ಅಂತಕ್ಕಂಥದ್ದು ಸಿಗ್ತಾ ಇದೆ. ಓಕೆನಾ? ಇಲ್ಲಿ ನೋಡಿ, ಕೆಳಗಡೆ ಟಕ್ಸನ್ನು ಹೇಳಿದೆ ನಾನು. ಕೆಳಗಡೆ ಟಕ್ಸ್ ಹಿಡಿದಾಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ ಅಂತೇಳಿ, ಎಕ್ಸ್ಟ್ರಾ ಬಟ್ಟೆ ಬಂದರೂ ಕೂಡ ಈ ಲೈನಿಗೆ ಬರ್ತಾ ಇದೆ ಅದು. ಓಕೆನಾ? ಇಲ್ಲಿ ಕೆಳಗಡೆ ಈ ರೀತಿ ನಾವು ಸ್ಟಿಚಿಂಗಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೋಸ್ಕರನೇ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಸಪ್ರೇಟಾಗಿ ಡೀಟೇಲಾಗಿ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ. ಸಂಪೂರ್ಣ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ಇದ್ರ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬರ್ ಯಾರ್ಯಾರಾಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.